ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಕೆರೆ ಹೋಬಳಿಯ ಅಶ್ರಿಯಾಳ್ ಗ್ರಾಮದ ಹೇಮಲತಾ ಎಂಬ ವಿದ್ಯಾರ್ಥಿ ಮೇಲೆ ಸ್ನೇಹಿತರೇ ಅತ್ಯಾಚಾರ ಮಾಡಿ ಕೊಲೆ ಬೆದರಿಕೆ ಹಾಕಿರುವ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದ್ದು ಆರೋಪಿಗಳನ್ನು ಬಂಧಿಸಲಾಗಿದೆ. ಆದ್ದರಿಂದ ABVP ಇಂದು ವಿದ್ಯಾರ್ಥಿಗಳೊಂದಿಗೆ ತಾಲೂಕು ಕಚೇರಿ ಧರಣಿ ಮಾಡಿ ಗ್ರೇಡ್ 1 ತಹಸೀಲ್ದಾರ್ ವನಜಾಕ್ಷಿಗೆ ಮನವಿ ಸಲ್ಲಿಸಿ ಮಾತನಾಡಿ ABVP ತಾಲೂಕು ಸಂಚಾಲಕರಾದ ರಂಗನಾಥ್ ಮಾತನಾಡಿ ಆರೋಪಿಗಳಿಗೆ ಜಾಮೀನು ನೀಡಬಾರದು, ಅವರಿಗೆ ಗಲ್ಲು ಶಿಕ್ಷೆ ನೀಡಬೇಕು, ಇಲ್ಲವಾದರೆ ನಮಗೆ ಒಪ್ಪಿಸಿ ನಾವು ಸಾರ್ವಜನಿಕವಾಗಿ ಕೊಲ್ಲುತ್ತೇವೆ ಎಂದು ಗುಡುಗಿದರು. ವಿದ್ಯಾರ್ಥಿ ರಮ್ಯಾ ಮಾತಾಡಿ ಇಂಥ ಪ್ರಕರಣಗಳು ತಾಲೂಕಿನಲ್ಲಿ ಹೆಚ್ಚಾಗಿದ್ದು ಪೋಷಕರು ಹೆದರಿ ಹೆಣ್ಣು ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳುಹಿಸುತ್ತಿಲ್ಲ ಎಂದರು. ಇನ್ನೋರ್ವ ವಿದ್ಯಾರ್ಥಿ ಯಶಸ್ವಿನಿ ಮಾತನಾಡಿ ಸರ್ಕಾರ ಗ್ಯಾರಂಟಿ ಯೋಜನೆ ನೀಡುತ್ತಾ ಹೆಣ್ಣು ಮಕ್ಕಳ ರಕ್ಷಣೆ ಮರೆತಿದೆ ಎಂದು ಅಳಲನ್ನು ತೋಡಿಕೊಳ್ಳುತ್ತಾ 18 ವರ್ಷಗಳ ಹಿಂದೆ ನಡೆದ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಒದಗಿಸುತ್ತಿಲ್ಲ ಎಂದು ಸರ್ಕಾರವನ್ನು ನಿಂದಿಸಿದರು.
ನಾವು ಈ ಹೋರಾಟ ಮಾಡ್ತಾಯಿದ್ದೀರಿ. ಇತ್ತೀಚೆಗೆ ನೀವು ನೋಡ್ಬೋದು ನ್ಯೂಸಲ್ಲೆಲ್ಲ ದಿನನಿತ್ಯ ನೂರಾರು ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗ್ತಾ ಇದೆ. ಬಟ್ ಯಾರು ಹೇಳ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿಲ್ಲ. ಈ ಒಂದು ಹುಡುಗಿ ಏನಾಗಿತ್ತು ಅತ್ಯಾಚಾರ ಸುಮಾರು ಒಂದು ತಿಂಗಳ ಹಿಂದೆ ನಡೆದಿದ್ದಂಥದ್ದು. ಆ ಹುಡುಗಿ ಎಷ್ಟು ಮಾನಸಿಕವಾಗಿ ಕೊಂದಿರ್ಬೋದು ಅಂತ ನೀವೆಲ್ಲ ಯೋಚನೆ ಮಾಡ್ಬೋದು. ಒಂದು ತಿಂಗಳಾದಮೇಲೆ ಇತ್ತೀಚೆಗೆ ಒಂದು ವಾರದ ಮುಂಚೆ ಆ ಹುಡುಗಿ ತನ್ನ ನೋವು ಹೇಳ್ಕೊಂಡೈತೆ. ಆ ಹುಡುಗಿ ಒಂದು
ಏನು ಇದು ಅತ್ಯಾಚಾರ ಅಂತಕ್ಕಂಥದ್ದು ಚಿಕ್ಕನಾಯಕನಹಳ್ಳಿ ತಾಲೂಕು ಒಳಗಡೆ, ಈ ತುಮಕೂರು ಒಳಗಡೆ ಚಿಕ್ಕನಾಯಕನಹಳ್ಳಿ ಯಥೇಚ್ಛವಾಗಿ ನಡೀತಾ ಇದೆ. ಸೊ ಇದು ಬೆಳಕಿಗೆ ಬರ್ತಾ ಇರೋದು ನಿಧಾನ. ಯಾಕೆಂದರೆ ಎಷ್ಟೋ ಜನ ಹೆಣ್ಮಕ್ಳು ಎದುರ್ಕೊಂತಾ ಇದ್ದಾರೆ ಮನೆಯಿಂದ ಈಚೆ ಬರೋಕ್ಕೆ, ಪೇರೆಂಟ್ಸ್ಗಳು ಎದುರ್ಕೊಂತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಜೊತೆಲಿದ್ದಂಥ ಸ್ನೇಹಿತರೆ ಈ ರೀತಿಯ ಒಂದು ಹೆಣ್ಮಕ್ಳ ಮೇಲೆ ಅಮಾನುಷ್ಕರವಾಗಿ ಒಂದು ಅತ್ಯಾಚಾರವನ್ನು ಮಾಡಿ ಆ ಹೆಣ್ಣು ಇನ್ನೊಬ್ಬರಿಗೆ ಹೇಳ್ಕೊಳಕ್ಕಾಗದ ರೀತಿಯ ಒಂದು ಕೃತ್ಯವನ್ನು ಎಸಗಿದ್ದಾರೆ. ಆ ಕೃತ್ಯ ಆದಂಥ ಸಂದರ್ಭದಲ್ಲಿ ಇದೊಂದೇ ಅಲ್ಲ, ಈ ಹಿಂದೆ ಒಬ್ಬ ಫೈನಾನ್ಸ್ನವನು ಕೂಡ ಆ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿ ಅದು ಕೂಡ ಬಯಲಾಗಿತ್ತು. ಆದರೆ ಇವಾಗ ಏನಪ್ಪ ಅವ್ರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಈ ರೀತಿ ಅತ್ಯಾಚಾರ ಮಾಡಿದಂಥ ಎಲ್ಲ ವ್ಯಕ್ತಿಗಳನ್ನ ಜಾಮೀನು ಮೇಲೆ ಈಚೆ ಬಿಡ್ತಾ ಇದೆ, ಮುಂದೆ ಬರ್ತಾರೆ, ನನಗೆ ಜಾಮೀನು ಸಿಗುತ್ತೆ ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ಪುನಃ ಇದೇ ರೀತಿ ಅತ್ಯಾಚಾರವನ್ನು ಮಾಡ್ತಾರೆ. ಇದು ಇಲ್ಲಿ ಮಾತ್ರ ಅಲ್ಲ, ಉದಾಹರಣೆಗೆ ಆಳ್ವಾಸ್ ಅತ್ಯಂತ ಪ್ರತಿಷ್ಠಿತ ಯೂನಿವರ್ಸಿಟಿ ಇದೆ, ಅಲ್ಲೂ ಕೂಡ ಒಬ್ಬ ಬಯಾಲಜಿ ಲೆಕ್ಚರು, ಕೆಮಿಸ್ಟ್ರಿ ಲೆಕ್ಚರ್ ಸೇರ್ಕೊಂಡು ಒಂದು ಹುಡುಗಿ ಮೇಲೆ ಅತ್ಯಾಚಾರವನ್ನು ಮಾಡಿ ನೋಟ್ಸ್ ಕೊಡ್ತೀನಿ ಅಂತ ಕರ್ಸ್ಕೊಂಡು ಅತ್ಯಾಚಾರ ಮಾಡಿದ್ರೆ, ಈ ರೀತಿ karnataka ದೊಳಗಡೆ ಅತ್ಯಾಚಾರಗಳು ನಡೀತಾನೆ ಹೋದ್ರೆ ಇದಕ್ಕೆ ರಕ್ಷಣೆಯನ್ನು ನೀಡ್ತಕ್ಕಂಥವ್ರು ಯಾರು? ಇಷ್ಟೊಂದು ಪ್ರಕರಣಗಳು ಸರ್ಕಾರದ ಮುಂದಿದ್ರು ಕೂಡ ಸರ್ಕಾರ ಯಾಕೆ ಇನ್ನೂ ಸುಮ್ಮನೆ ಕೂತಿದೆ? ಸರ್ಕಾರ ಯಾಕೆ ಮುಂದೆ? ಯಾಕೆಂದ್ರೆ ದುಡ್ಡು ಕೊಟ್ಟು ಏನಾರು ನ್ಯಾಯವನ್ನು ಕೊಂಡ್ಕೊಂತಾ ಇದ್ದಾರೆ ಯಾರಾದರೂ? ಹೌದಲ್ವಾ? ಇದೊಂದು ಪ್ರಶ್ನೆ ಮಾಡಿಸ್ಬೇಕಾಗಿತ್ತು.
ಮೊದಲು ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ಲಿ, ಆಮೇಲೆ ಇವನ್ನೆಲ್ಲ ಕೊಡ್ಲಿ. ಫಸ್ಟು ಮೊದಲು ಹೆಣ್ಮಕ್ಳು ಬಸ್ಸಲ್ಲಿ ಓಡಾಡಕ್ ಬಿಟ್ರೆ ತಾನೇ ಅವ್ರಿಗೆ ಫ್ರೀಯಾಗಿ ಎಲ್ಲ ಸಿಗೋದು. ಅವ್ರ ಹೆಣ್ಮಕ್ಳು ಆಚೆ ಬರೋಕ್ಕೆ ಪೇರೆಂಟ್ಸ್ ಮನೆಯಿಂದ ಆಚೆನೇ ಕಳಿಸ್ತಾ ಇಲ್ಲ. ಇಂಥ ನೋಡ್ಬಿಟ್ಟು ಕೇಡಿಗಳನ್ನ ಎಷ್ಟೋ ಎಷ್ಟೋ ಹೆಣ್ಮಕ್ಳಿಗೆ ಇನ್ನು ಕಾಲೇಜಿಗೆ ಕಳಿಸ್ತಾನೆ ಇಲ್ಲ. ಬೇಡ, ಕಾಲೇಜಿಗೆ ಹೋಗ್ಬೇಡ್ರಿ, ಇಷ್ಟೇ ಹೋದ್ರೆ ಸಾಕು ಅವ್ರ ಕನಸು.
ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಕೆರೆ ಹೋಬಳಿಯಲ್ಲಿ ವಿದ್ಯಾರ್ಥಿನಿಯ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಷ್ಪಕ್ಷವಾಗಿ ತನಿಖೆಯಾಗಿ ತಪ್ಪಿತಸ್ಥರನ್ನು ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸಿದೆ. ಜೊತೆಗೆ ತಾಲೂಕಿನೆಲ್ಲೆಡೆ ಅನೇಕ ಪೈಶಾಚಿಗಳಿಗೆ ಕೃತ್ಯಗಳು ಬೆಳಕಿಗೆ ಬರುತ್ತಿರುವ ಕಾರಣ ಕಾನೂನು ಸುವ್ಯವಸ್ಥೆಯನ್ನು ಬಲಪಡಿಸುವ ಉದ್ದೇಶದಿಂದ ಮತ್ತು.